ಏ ಇಲ್ಲ ನೋಡ್ರಿ, ತಿಂಗಳ ತಿಂಗಳ ಪಗಾರ ಬರೋ ಆತಿನ ಮುಂದೆ ಯಾವ ಒಂದ್ ರೂಪಾಯಿ ಕೊಡಕ್ ಹೋಗ್ಬೇಡ್ರಿ. ಎಂ ಆರ್ ಟಿ ಈಗ ನಿಂದೇನ್ ಮುಗಿಸ.
ಅಧ್ಯಕ್ಷರ, ಇವರ ಎಸ್ ಒಗಳಿಗೆ ಆತು, ನೀವು ಲೈಮನ್ಗಳು ಅದನ್ನ ಮಾಡ್ತಾರೆ ಬಂದ್ ಹೇಳ್ರತ್ತಾರ.
ಹಾ, ವಿಷಯ
ನಾನ್ ನಾಲ್ಕರಿಂದ ಐದು ತಿಂಗಳ ಒಂದು ಮೀಟರ್ ಸುಟ್ಟದ್ರಿ ಗಿರಿ ನಮ್ಮ ಊರಾಗ. ಅವ್ರು ಬಂದ್ ಮನ್ ಚಿಕ್ಕೋಳಿ ಅವ್ರು ಬಂದ್ ದಂಡ ಹಾಕ್ಯಾರ. ದಂಡ ಇಲ್ಲಿ ಇವ್ರು ತುಂಬ್ತಾರೋ ನಾವು ತುಂಬನು. ಮೀಟರ್ ಸುಟ್ಟೈತೆ ಅಂತೇಳಿ ಹತ್ತು ಸರಿ ನಾನು ಫೋನ್ ಹಚ್ಚೇನ್ರಿ ಚೌಲ ಸರ್ಗ್ರಿ.
ಯಾರ ಹೆಸರು ಹೇಳು?
ಇವ್ರ ನಾಗನವ್ರ ಸರ್ ಸಂಬಂಧ ಬರ್ತಾರ ಅದಕ್ಕೆ.
ಯಾರು ಯಾರಿಗೆ ಹೇಳಿದ್ದು? ಚೌರ ಸರ್ ಹೇಳಿದ್ದು?
ಹೌದ್ರಿ, ಇವ್ರು ಗೊತ್ತೈತ್ರಿ, ಅವ್ರ ನೆದರಿಗೆ ಐತ್ರಿ ಅದ.
ಆಯ್ತು ಸರ್, ದಂಡ ತುಂಬಿಸ್ರಿ.
ಯಾಕ್ರಿ ನೀವು ಮೀಟರ್ ನೀವು ಮೀಟರ್ ಕುಂಡಿಸಲಾಕಾಗಿ ನಾವು ದಂಡ ತುಂಬಬೇಕು?
ಏ ಆಯ್ತು ಬಿಡ, ಏ ಆಯ್ತಾ,
ನೀವು ಮೀಟರ್ ಕುಂಡಿಸೋ ತಪ್ಪು ನಿಮ್ದದ, ನಾವ್ ಯಾಕೆ ದಂಡ ತುಂಬಬೇಕ?
ಏ ಆಯ್ತು ಬಿಡ ಕುಮಾರ್ ಇಲ್ಲ ಈಗ ಅವ್ರ ದಂಡ ತುಂಬ್ಸಕ್ ಹೇಳ್ರಿ. ಅವ್ನ ಯಾವದನ್ನ ಸೆಕ್ಷನ್ ಎಪ್ಪತ್ತು ತುಂಬಲಿ. ಏ ಆಯ್ತು, ನಾ ನಾ ಹೇಳತ್ತನಪ್ಪ
ಬೈರೇಟಿ ಗ್ರಾಮ ತೊಡಗಾಗ ಬಲ್ಬನ್ ತೋಟದಾಗ ಒಂದು ಮೀಟರ್ ಸುಟ್ಟೈತ್ರಿ.
ಇಲ್ಲ ಅಂದ್ರೆ ಬಿಡ್ಬೇಕು.
ನಾ ಹೇಳಕೈತಿ ನಾಲ್ಕರಿಂದ ಐದು ತಿಂಗಳಾತ.
ನಿಲ್ಲ ಈಗ ಯಾಕಪ್ಪಣ ನೀವೊಂದ್ ಐದ್ ಮಿನಿಟ್ ಕಪ್ಕೊಂಡು ಸರ, ಇವ್ರು ಹೇಳಕ್ಕಾಗಲೇ ನಿಲ್ಲ ನಿಲ್ರಿ, ಜಗಳ ಆಡತ್ತಿಲ್ಲ ಪಾಪ. ಇವ್ರು ಹೇಳಕ್ಕಾಗಲೇ ಹೋಗಿ ಮೀಟರ್ ಕುಣಿಸಿಲ್ಲ, ತಪ್ಪು ನಿಮ್ಮದು.
ಕುಮಾರ ತಡಿ ಮಾತಾಡ್ತಾನ.
ಯಾರ ದಂಡ ಹಾಕ್ಯಾರಲ್ಲ ಆ ದಂಡ ನೀವು ತುಂಬ್ಕೋಬೇಕು.
ಸೆಕ್ಷನ್ ಆಫೀಸರ್ ತುಂಬಲಿ ಅದು ಒಮ್ಮೆ
ದಯವಿಟ್ಟು ನಾವು ಬಿಡಂಗಿಲ್ರಿ, ಆ ಸೆಕ್ಷನ್ ಆಫೀಸರ್ ತುಂಬ್ಕೋಬೇಕು, ನಮ್ ನಿರ್ಧಾರ ಇದು. ಹಾ, ಇನ್ನೊಂದ್ ಹೇಳ್ತೀನಿ ಕೇಳ್ರಿ, ಇಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ. ಎಮೆ ಯಾರ್ ವಿಜಿಲೆನ್ಸ್ ಇರ್ಲಿ ಯಾರಿರ್ಲಿ, ಸರ್ಕಾರ ಕರೆಂಟ್ ಫ್ರೀ ಕೊಡತೈತಿ. ಯಾರ ಹಿಡಿಯಾಕ ಬಂದ್ರಂದ್ರ ನಮ್ಮ ಮನೆಗಳು ಗಿಡಕ್ ಕಟ್ತೀವಿ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಧಾರ. ಎಣ್ಣ ಮೇಲೆ ಏನ್ ಓಡಾಡಾಗ ಯಾಕ ತಿಳ್ಕೊಳ್ರಿ. ಹೌದಪ್ಪ, ನಾವು ನಮಗ್ ಫ್ರೀ ಬೇಡ, ನಾವ್ ಇವತ್ತು ಸರ್ಕಾರಕ್ಕೆ ಸವಾಲ್ ಹಾಕ್ತೀವಿ ಅದನ್ನ, ನಮಗ್ ಫ್ರೀ ಬೇಡ. ಪ್ರತಿ ಒಂದು ಸೂಜಿ ತೊಳಕ್ ಹೋದ್ರೆ ಒಂದು ಈ ತೆಲ್ಲು ಸಹಿತ ಗುಳಿಗೆ ತೊಳಕ್ತು. ನಮ್ಮ ಬೆಳೆದಂತ ಬೆಳೆಗೂ ನಿಮ್ಮ ಕರೆಂಟ್ ಬಿಲ್ ಒಂದ್ ಯೂನಿಟ್ಗೆ ಇಪ್ಪತ್ತು ರೂಪಾಯಿ ಮಾಡ್ರಿ ಕೊಡ್ತೀವಿ. ನಮ್ಮ ಅದನ್ನ ಸೇರಿಸಿ ನಮ್ಮ ಬೆಳೆದಂತ ಬೆಳೆಗೂ ರೇಟ್ ಫಿಕ್ಸ್ ಮಾಡ್ರಿ, ತುಂಬ್ತಿ ಮಕ್ಕಳ ಅಂತ ಸರ್ಕಾರ ಕೂಡ ನೀನು ಕೂಡ ಇಲ್ಲ ನಮ್ಮದ ಹುಡುಗಾಟಕ ಮಾಡಂಗಿಲ್ಲ, ಯಾರನ್ನೂ ಬಿಡಬೇಡ. ಇಡೀ ಜೀವರಾಶಿಗಳಿಗೆಲ್ಲ ರೈತ ಅನ್ನಕವ್ರು ನಮಗ್ ಪುಕ್ಕಟ್ಟೆ ಬೇಡ. ನಮ್ಮ ಬೆಳೆದಂತ ಬೆಳೆಗೆ ರೇಟ್ ಫಿಕ್ಸ್ ಆಗೋ ಮಟ್ಟ ಕರೆಂಟ್ ಬಿಲ್ ಯಾವುದು ಕಟ್ಟಂಗಿಲ್ಲ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಧಾರ. ಸರ್ ಸರ್ ಯಾರು ಮಾತಾಡ್ತೀರಿ? ನೀವು ಮಾತಾಡ್ತೀರಿ? ಮಾತಾಡ್ತೀರಿ.
ಮಾಡ್ಕೊಳಕ ಅರವತ್ತು ಸಾವಿರ ರೂಪಾಯಿ ರೊಕ್ಕ ತಗೊಂಡ್ರಿ. ಮೂರು ಟಿ ಸಿ ಕೊಟ್ಟಾರು, ಅರವತ್ತು ಸಾವಿರ ರೂಪಾಯಿ ರೊಕ್ಕ ತಗೊಂಡಾರ. ಈಗ ನಾಲ್ಕೈದು ತಿಂಗಳ ಹಿಂದ್ರಿ ತಗೊಂಡಾಗ ತಗೊಂಡ್ರೆ ನಮಗೇನಾಗೈತಿ, ಎಲ್ ಟಿ ಲೈನ್ ಹಾಕ ಲೈನ್ ಕಂಬ ಭಾಳ ದೂರ ಆಗ್ಯಾವ್ರಿ.
ಹೌದು.
ನಮ್ಮ ಮೋಟ್ರ್ ಸುಡಾಕೈತವ್ರಿ ಈಗ ಸದ್ದ ಆದ್ರು. ಜಾಡರ್ ಟಿ ಸಿ ರೀ, ಬೈರ್ನಿಟಿ ಒಳಗೆ ಜಾಡರ್ ಟಿ ಸಿ ರೀ. ಅರವತ್ತು ಸಾವಿರ ರೂಪಾಯಿ ತಗೊಂಡಾರ ಸರ. ಆ ನೂರು ಟಿ ಸಿ ಒಯ್ರಿ, ಮೊದಲು ಏನು ಅರವತ್ಮೂರು ಇತ್ತು ಅದನ್ನೊಂದು ಕುಂಡ್ರಿಸ್ರಿ, ಅಡಿಷನಲ್ ಇನ್ನೊಂದು ಟಿ ಸಿ ಕೊಡ್ರಿ ನಮ್ಗೆ. ತಾತ್ಕಾಲಿಕ ಆಗ್ಬೇಕು ಸರ್. ಮೋಟ್ರ್ ಈಗ ಎರಡು ಸುಟ್ಟಾರ ನಮ್ಮ ಹೊಲ್ದಾಗೆ, ಇನ್ನ ತುಂಬಿಸಿಲ್ರಿ. ಅದರಂತೆ ನಿರಂತರ ಐನಡ್ಡಿ ತೋಟದ್ದು ಅದನ್ನ ತಾತ್ಕಾಲಿಕ ನೀವು ಮಾಡ್ಬೇಕು ಸರ್ ದಯಮಾಡಿ. ಯಾಕಂದ್ರೆ ಅಲ್ಲಿ ಇಲ್ಲ ಇಲ್ಲ, ಅದಕ್ಕೆ ಎರಡು ಬೇರೆ ಟಿ ಸಿ ಹಾಕಿ ಸರ್. ವಾಟರ್ ಸಪ್ಲೈ ಒಂದು ಕೊಡ್ರಿ ಅದನ್ನ ಮೊದಲು ಇದ್ದಿದ್ದ. ಇನ್ನೊಂದು ಇಪ್ಪತ್ತೈದು ಟಿ ಸಿ ಅದನ್ನ ಎನ್ ಜಿ ಕೊಡ್ರಿ. ಯಾಕಂದ್ರೆ ಸರ್, ಅಲ್ಲಿ ಮಡ್ಯಾಗಿದ್ವಿ ಸರ್ ನಾವು. ಮಡ್ಯಾಗಿದ್ದ ಅಲ್ಲಿ ಹಾವುಗಳ ಭಾಳ ಅದಾವ್ರಿ. ನೋಡ್ರಿ, ನೀವು ಬಂದರಿ, ಸರ್ವೇನು ಮಾಡ್ಯಾರ ನಿಮ್ಮ ಸಿಬ್ಬಂದಿಗಳ. ಅದು ಮಾಡ್ಕೊಡ್ರಿ ಸರ್ ದಯಮಾಡಿ. ಅದನ್ನ ನಮ್ಮ ಸ್ವಂತದ ಟಿ ಸಿ ಏನೈತಲ್ಲ, ಅರವ ಅದನ್ನ ನೂರದ್ದು ಒಯ್ದು ನೀವು ಅರವತ್ಮೂರ್ದು ಒಂದು ಕೊಡ್ ಬಂದ್ ನೋಡ್ರಿ ಸರ್.
ಆಯ್ತು ಸರಿ.
ನಮಗೀಗ ಕರೆಂಟ್ ಭಾಳ ತೊಂದರೆ ಆಗೈತಿ.
ಏ ಎಲ್ಲಾರು ಎದ್ದು ಮುಂದೆ ಬರ್ಬಾರ್ದಪ್ಪ, ಬರ್ರಿ ಕಡೆ ಮುಂದೆ ಬರ್ರಿ, ಬರ್ರಿ ತಳಗ್ ಅಲ್ಪ ಇಲ್ಲ ತಳಗ್ ಬರ್ರಿ.
ಈಗ್ರಿ ವೈರ್ ನಲ್ವತ್ತು ವರ್ಷದ ವೈರ್ ಐತ್ರಿ, ಹೊರಗೆ ಬೀಳಾಕತ್ತವ್ರು ಈಗ ಆಲ್ರೆಡಿ ಎರಡು ಸಲ.
ಈಗ ನಿಮ್ಮ ಲೈಮನ್ಗಳು ಸಿಕ್ಕಾಪಟ್ಟಿ ಕಿತಿ ಬಿದ್ದಿ. ಈಗ ಇಲ್ಲಿ ಉದ್ಯೋಗ ಬಂದ್ ಹೇಳಿದ, ಮತ್ತ ಬಂದ್ ಹೇಳ್ತಾನೋ ಲೈಮನ್ಗಳ. ನಾ ಏನ್ ಹೇಳ್ತೀನಿ, ಭ್ರಷ್ಟಾಚಾರಕ್ಕೆ ವ್ಯವಸ್ಥೆ ಒಳಗ ಸಂಪೂರ್ಣವಾಗಿ ಜಾಸ್ತಿ ಇಳಿದಾರ. ಅವ್ರ ಜೊತೆ ಸೆಕ್ಷನ್ ಆಫೀಸರ್ಗಳು ಕೂಡ ಶಾಮಿಲ್ ಇರ್ತಕ್ಕಂಥ ಸಂದರ್ಭ ಎಲ್ಲರಿಗೂ ಇಲ್ಲಿ ಕಂಡು ಬರತೈತಿ. ಇದು ಬದಲಾವಣೆ ಆಗ್ಬೇಕು ಸರ್. ಬದಲಾವಣೆ ಆಗ್ಲಿಲ್ಲ ಅಂದ್ರ ನಾವು ಬದಲಾವಣೆ ಮಾಡಕ್ ಬಂದ್ರೆ ನಿಮಗ್ ಮರ್ಯಾದೆ ಇಲ್ಲ, ಹೌದಿಲ್ರಿ? ನಾವು ಬಂದು ಬದಲಾವಣೆ ಮಾಡೋದಲ್ಲ, ನೀವು ಬದಲಾವಣೆ ಮಾಡ್ಬೇಕು ಸರ್. ಸಣ್ಣ ಪುಟ್ಟು ಅವ್ರು ಸಣ್ಣ ತಪ್ಪು ಮಾಡ್ತಾರ ಅಲ್ಲಿ ಆಶಯಕ್ಕಾಗಿ, ಯಾಕಂದ್ರೆ ಚಟ ಆಯ್ತು, ಅದು ಮೊದಲಿಂದ ತಿಂದು ಚಟ ಆಯ್ತು ಅವ್ರಿಗೆ. ಇಲ್ಲಾಕೋ ಇಲ್ಲ ನೋಡ್ರಿ, ಹಂಡ್ರೆಡ್ ಪರ್ಸೆಂಟ್ ಐತೆ ಅದು ಬದಲಾವಣೆ ಆಗ್ಬೇಕು. ನಾವೇ ನೋಡ್ರಿ ಹಿಂದ ಆಗೈತೆ ಅದನ್ನ ಅಳ್ಕೋತ್ಕೊಂಡವ್ರಲ್ಲ ನಾವ್. ಇನ್ನು ಮುಂದ ನಾವು ಆಕ್ಷನ್ ತಗೋದಕ್ಕಿಂತ ನಾವ್ ಆಕ್ಷನ್ ತಗೊಂಡ್ರೆ ನಿಮ್ ಡಿಪಾರ್ಟ್ಮೆಂಟ್ ಮರ್ಯಾದಿಲ್ಲ.
ಲೈವ್ ಹಾಕಿರ ಆಡಿಟ್ರೆ ತಿರ್ಸಿ ನಡಿಲ್ಲ ಲೈವ್ ಆಡ್ ಹಾಕಿರ ಲೈವ್ ಹಾಕಿರ ಆಡ್ ನಡಿಲ್ಲ. ಹ್ಮ್. ಒಳ್ಳೆ ಕ್ಲಿಕ್ ಮಾಡ್ತೀವಿ ಇದು.
ಆಯ್ತು, ಅದನ್ನ ಹೇಳೋಣ. ಈಗ ಸೇ ಹೇಳ್ತೀನಿ ಇಲ್ಲಪ್ಪ, ಅದ ಹೇಳತ್ತಡ್ರಿ. ಈಗ ಸುಟ್ಟು ಟಿ ಸಿ ಹುಲಿ ಯಾಕ ಹುಲಿ ಬೇಡ. ಈಗ ಕೇಳ್ರಿ, ಈಗ ಸುಟ್ಟು ಟಿ ಸಿಗೋಸ್ಕರ ಕ್ವಾಲಿಟಿ ಬರ್ತಾ ಇಲ್ಲ ಅನ್ನುವಂಥದ ರೈತರದೈತಿ. ಯಾಕಂತಂದ್ರ ಅದನ್ನು ಕೂಡ ಸರಿಯಾಗಿ ಚೆಕ್ ಮಾಡಿಸ್ತಕ್ಕಂಥದ್ದಾಗಲಿ. ನಾವ್ ಯಾರ ಟಿ ಸಿ ರಿಪೇರಿ ಮಾಡ್ತಾನೋ, ಚಲೋ ಆಯಿಲ್ ಹಾಕತ್ತಾನೋ ಇಲ್ಲೋ, ಅಲ್ಲಿ ಸರಿಯಾಗಿ ವೈಂಡಿಂಗ್ ಚಲೋ ಕ್ವಾಲಿಟಿ ವೈರ್ ಹಾಕತ್ತಾನೋ ಇಲ್ಲೋ ಅನ್ನುವಂಥದ್ದು ಕೂಡ ಸರಿಯಾಗಿ ಚೆಕ್ ಆಗಲಿ. ಈಗ ಅವ್ರ ರೈತರ ಅದ್ರದ್ದು ಏನೈತಿ, ಒಮ್ಮೆ ಟಿ ಸಿ ಸುಡುದು ತರೋದು ನಿಮಗೂ ಲುಕ್ಸಾನ. ಅದನ್ನು ಕೂಡ ಕ್ವಾಲಿಟಿ ಮೇಂಟೈನ್ ಮಾಡ್ತಕ್ಕಂಥದ್ದು ಆಗ್ಬೇಕು. ಅದನ್ನ ಸರಿ ಮಾಡ್ಕೋರಿ. ಪ್ರತಿ ಸಲ ಪ್ರಾಬ್ಲಮ್ ಐತಿ.